ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರ ಶ್ರಮದಿಂದ ಕಳೆದ ಹಲವಾರು ವರ್ಷಗಳಿಂದ ಭೀಕರ ಸ್ಥಿತಿಯಲ್ಲಿದ್ದ ಗೊಂದಿ ಬಸವನಹಳ್ಳಿಯ ಮುಖ್ಯ ರಸ್ತೆಗೆ ಕಾಂಕ್ರೀಟ್ ಚರಂಡಿ ಮತ್ತು ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಒಟ್ಟು ಒಂದು ಕೋಟಿಗೂ ಹೆಚ್ಚು ಮೊತ್ತದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಶಾಸಕರು ಗುತ್ತಿಗೆದಾರರಿಗೆ ಉತ್ತಮ ಗುಣಮಟ್ಟದ ಕೆಲಸ ನಡೆಸಬೇಕೆಂದು ಸೂಚನೆ ನೀಡಿದರು. ಈ ಭಾಗದ ರಸ್ತೆಗಳಿಂದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ದಿನನಿತ್ಯದ ಸಂಚಾರದಲ್ಲಿ ತೀವ್ರ ತೊಂದರೆ ಅನುಭವಿಸುತ್ತಿದ್ದರು. ಮಳೆಗಾಲದಲ್ಲಿ ಸ್ಥಿತಿ ಮತ್ತಷ್ಟು ಹದಗೆಡುತ್ತಿತ್ತು. ಸ್ಥಳೀಯರು ಹಾಗೂ ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ಶಾಸಕರು ಅನುದಾನ ತಂದುಕೊಟ್ಟಿದ್ದಾರೆ.
ಪುರಸಭೆ ಸಭೆ ನಾಮನಿರ್ದೇಶಕರು ಜಗದೀಶ್ ಅಂತ. ಇದುವರೆಗೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಜಿ ಶಾಸಕರಿಗೆ ಹಲವಾರು ಬಾರಿ ಮನವಿ ಕೊಟ್ಟರು. ಅಧಿಕೃತವಾಗಿ ನಾವೇ ಹೋಗಿ ಎಮ್ ಎಲ್ ಎ ಹತ್ರ ಆಟೋದವರು ನೂರು ಇನ್ನೂರು ಕೇಳ್ತಾ ಇದ್ದಾರೆ. ಕೂಲಿ ಕಾರ್ಮಿಕರು ಗೊಂದಿಬಸನಹಳ್ಳಿಲಿ ವಾಸ ಮಾಡ್ತಾ ಇರೋದು, ಎಲ್ಲ ತೋಟದ ಕೆಲ್ಸಕ್ಕೆ ಹೋಗೋದು, ನಮ್ಗೊಂದು ರೋಡ್ ಅವಕಾಶ ಮಾಡಿಕೊಡಿ, ಯಾವುದೇ ಬಸ್ ರೂಟ್ ಇಲ್ಲ, ಮತ್ತು ಸ್ಕೂಲ್ ಮಕ್ಕಳಿಗೆ ಯಾವುದೇ ಬಸ್ ರೂಟ್ ಇಲ್ಲ. ಇಲ್ಲಿಂದ ಐದು ಕಿಲೋಮೀಟ್ರು ಗೊಂದಿಬಸನಹಳ್ಳಿಯಿಂದ ಕುಶಾಲನಗರ ನಡ್ಕೊಂಡು ಹೋಗ್ಬೇಕು, ನಮಗೊಂದು ರೋಡ್ ಕೊಡಿ ಅಂತ ಹಲವಾರು ಬಾರಿ ಕೇಳಿದೋ ಕೊಟ್ಟಿದ್ದಿಲ್ಲ. ಈ ಸತಿ ನಮ್ಮ ಶಾಸಕರು ಈ ಸತಿ ಅನುದಾನ ಒಂದೂವರೆಯಿಂದ ಎರಡು ಕೋಟಿ ಗೊಂದಿಬಸನಹಳ್ಳಿ ರೋಡ್ಗೆ ಅಂತ ಮೀಸಲಿಟ್ಟು ನಮಗೆ ಅನುದಾನ ಕೊಟ್ಟಿದ್ದಾರೆ. ಗೊಂದಿಬಸನಹಳ್ಳಿ ರೋಡು ಇಪ್ಪತ್ತು ವರ್ಷದಿಂದ ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾರೆ ಒಂದು ಮನೆಗೋಯಿಂದ ಬರುವಾಗ ಬಟ್ಟೆ ಒಂದು ತಂದ್ಬಿಟ್ಟು ಚೇಂಜ್ ಮಾಡ್ಕೊಂಡು ಹೋಗ್ಬೇಕಿತ್ತು. ಆ ಪರಿಸ್ಥಿತಿ ಇತ್ತು, ಗುಂಡಿ ನೀರೆಲ್ಲ ನಿಂತ್ಕೋತಿತ್ತು. ಈ ನಮ್ಮ ಶಾಸಕರು ಬಂದಮೇಲೆ ಒಂದೂವರೆ ಕೋಟಿ ಅನುದಾನ ಕೊಟ್ಟು ಉತ್ತಮ ರೀತಿಯಲ್ಲಿ ರೋಡ್ನ ಕೆಲಸ ಕಾಮಗಾರಿಯನ್ನು ನಡೀತಾ ಇಂದು ಇವತ್ತಿಂದ ನಡೀತಾ ಇದೆ. ಕಾಂಕ್ರೀಟ್ ಕೆಲಸ ಆಯ್ತಾ ಇದೆ. ಅವ್ರಿಗೆ ಆರೋಗ್ಯ ಆಯುಸ್ ಕೊಟ್ಟು ಅವ್ರನ್ನ ದೇವರು ಮುಂದೆ ಒಳ್ಳೆ ಚೆನ್ನಾಗಿಟ್ಟಿರಲಿ ಅಂತ ಹಾರೈಸ್ತೀನಿ.
ಸ್ಥಳೀಯರು ಪುರಸಭೆ ನಾಮನಿರ್ದೇಶಿತ ಸದಸ್ಯ ಎಂಎಂ ಪ್ರಕಾಶ್ ಹಾಗೂ ಜಗದೀಶ್ ಅವರ ಮಾತುಗಳ ಪ್ರಕಾರ ಈ ರಸ್ತೆ ಅಭಿವೃದ್ಧಿಯಿಂದ ಸಾರ್ವಜನಿಕರಿಗೆ ತುಂಬಾ ಲಾಭವಾಗಲಿದೆ. ಆಟೋ ಮತ್ತು ಇತರೆ ಸಾರಿಗೆ ಸೌಲಭ್ಯಗಳು ಈಗ ಸುಲಭವಾಗಿ ಲಭ್ಯವಾಗಲಿದ್ದು, ಗ್ರಾಮಸ್ಥರು ಶಾಸಕರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ.
ನನ್ನ ಹೆಸರು ಎಂ ಎ ಪ್ರಕಾಶ್ ಅಂತೇಳಿ, ಕುಶಾಲನಗರ ಪುರಸಭೆಯ ನಾಮನಿರ್ದೇಶಕ ಸದಸ್ಯ. ನಾನು ಮೂಲತಃ ಗೊಂದಿಬಸವನಹಳ್ಳಿ ವಾಸಿಯಾಗಿದ್ದೇನೆ.
ಸುಮಾರು ನಾನು ಗ್ರಾಮ ಪಂಚಾಯಿತಿ ಮೆಂಬರಾಗಿ ಇಪ್ಪತ್ತೈದು ವರ್ಷ, ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷ ಆಯಿತು. ಆವತ್ತಿಂದ ಇವತ್ತರೆಗೂ ಕೂಡ ಏನು ಸಣ್ಣ ಪುಟ್ಟ ಕೆಲಸಗಳಾಗಿದ್ದು ಬಿಟ್ಟರೆ, ಇಂದಿನ ನಮ್ಮ ಶಾಸಕರು ಏನು ಮಾಡಿದ್ದಾರೆ ಅನ್ನೋಕ್ಕಿಂತ ನಾವೇನು ಮಾಡ್ತಾಯಿದ್ದೀವಿ ಇವಾಗ, ನಮ್ಮ ಶಾಸಕರು ಯಾವ ರೀತಿ ಸರ್ಕಾರದಲ್ಲಿ ಅನುದಾನ ತರ್ತಾಯಿದ್ದಾರೆ, ಅದೇ ರೀತಿ ನಮ್ಮ ಊರಿಗೆ ಶಾಸಕರು ಸುಮಾರು ಒಂದು ಕೋಟಿ ರಸ್ತೆ ಅಭಿವೃದ್ಧಿಗೆ, ಅದೇ ರೀತಿ ನಲವತ್ತ ಏಳು ಲಕ್ಷ ನಮ್ಮ ಕೆ ಎಮ್ ಟಿ ಶಾಲೆ ರಸ್ತೆಗೆ, ಅದೇ ರೀತಿ ಗೊಂದಿಬಸವಳ್ಳಿಯ ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗೋ ಮುಖ್ಯ ದ್ವಾರಕ್ಕೆ ಐದು ಲಕ್ಷ, ಅರ್ಧನಾರೀಶ್ವರ ದೇವಸ್ಥಾನ ರಸ್ತೆ ಏಳು ಲಕ್ಷ, ಅರ್ಧನಾರೀಶ್ವರ ಸಮುದಾಯ ಭವನ ಎರಡು ಲಕ್ಷ, ಗೊಂದಿಬಸವಳ್ಳಿ ಹಾಲು ಉತ್ಪಾದಕ ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡಕ್ಕೆ ಮೂರು ಲಕ್ಷ. ಈ ರೀತಿ ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರಾದ ಡಾಕ್ಟರ್ ಮಂತ್ರಗೌಡರವರು ಅವರ ಒಂದು ವೈದ್ಯಕೀಯ ವೃತ್ತಿ ಬದುಕನ್ನು ತ್ಯಜಿಸಿ ನಮ್ಮ ಮಡಿಕೇರಿ ಕ್ಷೇತ್ರದ ಜನತೆಯ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಹಗಲು ರಾತ್ರಿ ಸ್ಪಂದಿಸುತ್ತಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ವೈಯಕ್ತಿಕವಾಗಿಯೂ ಕೂಡ ಪ್ರತಿ ಮನೆ ಮನೆಗೆ ಯಾವುದೇ ಕಷ್ಟ ಸುಖ ಇದ್ರೂ ಕೂಡ ಸ್ಪಂದಿಸ್ಕೊಂಡು ಇಲ್ಲಿವರೆಗೆ ಬರ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚು ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ನಮ್ಮ ಕ್ಷೇತ್ರ ಜನತೆ ಸದಾ ಅವರ ಮೇಲೆ ಒಂದು ನಂಬಿಕೆ ವಿಶ್ವಾಸ ಇಟ್ಟು ಪುನಃ ನಮ್ಮ ಎಲ್ಲ ಕ್ಷೇತ್ರದ ಜನತೆಯ ಆಶೀರ್ವಾದ ಬೆಂಬಲ ನಮ್ಮ ಶಾಸಕರಿಗೆ ಇರ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.